ಓಂ ಶಾಂತಿ. ಮುರುಳಿಯ ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರುಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಹೇಗೆ ತಂದೆ ಸಿಹಿಯ ಬೆಟ್ಟವಾಗಿದ್ದಾರೆ, ಅದೇ ರೀತಿ ತಾವು ಮಕ್ಕಳು ಸಹ ಮಧುರ ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡುತ್ತಾ ಅತಿ ಮಧುರರಾಗಬೇಕು. ಪ್ರಶ್ನೆ: ತಾವೀಗ ಯಾವ ವಿಧಿಯಿಂದ ಸ್ವಯಂವನ್ನು ರಕ್ಷಿಸಿಕೊಂಡು ತಮ್ಮದೆಲ್ಲವನ್ನ ರಕ್ಷಣೆ ಮಾಡಿಕೊಳ್ಳುತ್ತೀರಾ? ಉತ್ತರ: ತಾವು ಹೇಳುತ್ತೀರಾ, ಬಾಬಾ ದೇಹ ಸಹಿತವಾಗಿ ಏನೆಲ್ಲ ಕೆಲಸಕ್ಕೆ ಬಾರದಿರುವಂತಹದ್ದಿದೆ, ನಾವು ನಮ್ಮದೆಲ್ಲವನ್ನ ತಮಗೆ ಕೊಡುತ್ತೇವೆ ಮತ್ತು ನಂತರ ತಮ್ಮಿಂದ ಅಲ್ಲಿ ಭವಿಷ್ಯದಲ್ಲಿ ಎಲ್ಲವನ್ನ ಪಡೆದುಕೊಳ್ಳುತ್ತೇವೆ ಅಂದಾಗ ತಾವು ಸುರಕ್ಷಿತರಾದಿರಿ. ಎಲ್ಲವನ್ನ ತಂದೆಯ ಭಂಡಾರದಲ್ಲಿ ಸುರಕ್ಷಿತ ಮಾಡುತ್ತೀರಾ. ಇದು ಶಿವ ತಂದೆಯ ಸುರಕ್ಷಿತವಾದ ಬ್ಯಾಂಕ್ ಆಗಿದೆ. ತಾವು ತಂದೆಯ ರಕ್ಷಣೆಯಲ್ಲಿದ್ದು ಅಮರರಾಗುತ್ತೀರಾ. ತಾವು ಮೃತ್ಯುವಿನ ಮೇಲೂ ಕೂಡ ವಿಜಯಿಗಳಾಗುತ್ತೀರಾ. ಶಿವ ತಂದೆಯ ಮಕ್ಕಳಾಗಿದ್ದೀರಾ ಅಂದಾಗ ಸುರಕ್ಷಿತವಾಗಿದ್ದೀರಾ. ಬಾಕಿ ಉತ್ತಮ ಪದವಿಯನ್ನು ಪಡೆಯಲು ಪುರುಷಾರ್ಥ ಮಾಡಬೇಕು. ಓಂ ಶಾಂತಿ. ತಂದೆ ಮಕ್ಕಳಿಗೆ ಹೇಳುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಭವಿಷ್ಯದ ಪುರುಷೋತ್ತಮ ಮುಖವನ್ನು ನೋಡುತ್ತೀರಾ? ಪುರುಷೋತ್ತಮ ವಸ್ತ್ರವನ್ನು ನೋಡುತ್ತೀರಾ? ತಾವು ಹೊಸ ಭವಿಷ್ಯ ಸತ್ಯಯುಗ ಪ್ರಪಂಚದಲ್ಲಿ ಈ ಲಕ್ಷ್ಮೀನಾರಾಯಣರ ವಂಶಾವಳಿಯಾಗುತ್ತೇವೆ ಅಂದಾಗ ಸುಖಧಾಮದಲ್ಲಿ ಹೋಗುತ್ತೇವೆ ಅಥವಾ ಪುರುಷೋತ್ತಮರಾಗುತ್ತೇವೆ ಎಂಬುದು ಅರ್ಥವಾಗುವುದು. ವಿದ್ಯಾರ್ಥಿಗಳು ಓದುವಾಗ ನಾನು ಮುಂದೆ ಈ ರೀತಿ ಆಗುತ್ತೇನೆಂದು ಬುದ್ಧಿಯಲ್ಲಿರುತ್ತೆ ಅಲ್ವಾ? ನಾವು ವಿಷ್ಣುವಿನ ಕುಲದಲ್ಲಿ ಹೋಗುತ್ತೇವೆ, ಏಕೆಂದರೆ ವಿಷ್ಣುವಿನ ರೂಪವೇ ಲಕ್ಷ್ಮೀನಾರಾಯಣ ಆಗಿದ್ದಾರೆ. ಇದು ಸಹ ತಾವು ತಿಳಿದುಕೊಂಡಿದ್ದೀರಾ. ಈಗ ತಮ್ಮ ಬುದ್ಧಿ ಅಲೌಕಿಕವಾಗಿದೆ. ಬೇರೆ ಯಾರ ಬುದ್ಧಿಯಲ್ಲಿ ಈ ಮಾತುಗಳು ಬರುವುದಿಲ್ಲ. ನಾವು ಸತ್ಯ ತಂದೆ ಶಿವ ತಂದೆಯ ಸಂಘದಲ್ಲಿ ಕುಳಿತಿದ್ದೇವೆ ಎಂಬುದು ಸಹ ತಮಗೆ ಗೊತ್ತಿದೆ. ಸರ್ವಶ್ರೇಷ್ಠ ತಂದೆ ನಮಗೆ ಓದಿಸುತ್ತಿದ್ದಾರೆ. ಅವರು ಬಹಳ ಮಧುರರಾಗಿದ್ದಾರೆ. ಆ ಅತಿ ಮಧುರ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ಏಕೆಂದರೆ ತಂದೆ ಹೇಳುತ್ತಾರೆ, ಮಕ್ಕಳೇ, ನನ್ನನ್ನು ನೆನಪು ಮಾಡುವುದರಿಂದ ತಾವು ಅಂತಹ ಪುರುಷೋತ್ತಮರಾಗುತ್ತೀರಾ.
ಮತ್ತು ಜ್ಞಾನರತ್ನಗಳನ್ನು ಧಾರಣೆ ಮಾಡಿಕೊಳ್ಳುವುದರಿಂದ ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಪದಮ ಪದಂಪತಿಗಳಾಗುತ್ತೀರಾ. ತಂದೆ ವರ ಕೊಡುತ್ತಾರೆ, ಅದು ಮಧುರಾತಿ ಮಧುರ ಪ್ರಿಯತಮೆಗೆ ಅಥವಾ ಮಧುರಾತಿ ಮಧುರ ಸುಪುತ್ರರಿಗೆ ಸಿಗುವುದು. ಬಾಬಾ ಏನು ವರ ಕೊಡ್ತಾರದು. ಮಧುರಾತಿ ಮಧುರ ಮಕ್ಕಳನ್ನು ನೋಡಿ ಖುಷಿಯಾಗುತ್ತದೆ. ಮಕ್ಕಳಿಗೆ ಗೊತ್ತಿದೆ, ಈ ಡ್ರಾಮಾದಲ್ಲಿ ಎಲ್ಲರೂ ತಮ್ಮ ತಮ್ಮ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ. ಬೇಹದ್ದಿನ ತಂದೆಯೂ ಸಹ ಈ ಬೇಹದ್ದಿನ ನಾಟಕದಲ್ಲಿ ಸನ್ಮುಖದಲ್ಲಿ ಪಾತ್ರ ಅಭಿನಯಿಸುತ್ತಿದ್ದಾರೆ. ತಾವು ಮಧುರ ಮಕ್ಕಳಿಗೆ ಅತಿ ಮಧುರ ತಂದೆ ಸನ್ಮುಖದಲ್ಲಿ ಕಾಣಿಸುತ್ತಾರೆ. ಬಾಬರವರ ಅತಿ ಮಧುರ ಮಕ್ಕಳಿಗೆ ತಂದೆ ಕಾಣಿಸ್ತಾರೆ. ಆತ್ಮವೇ ಈ ಶರೀರದ ಕರ್ಮೇಂದ್ರಿಯಗಳಿಂದ ಪರಸ್ಪರದಲ್ಲಿ ಅನ್ಯರನ್ನ ನೋಡುತ್ತೆ. ಅಂದಾಗ ತಾವು ಮಧುರ ಮಕ್ಕಳಾಗಿದ್ದೀರಾ. ನಾನು ಮಕ್ಕಳನ್ನ ಬಹಳ ಮಧುರರನ್ನಾಗಿ ಮಾಡಲು ಬಂದಿದ್ದೇನೆಂದು ತಂದೆಗೆ ಗೊತ್ತಿದೆ. ಈ ಲಕ್ಷ್ಮೀನಾರಾಯಣರು ಬಹಳ ಮಧುರರಾಗಿದ್ದಾರೆ. ಇವರ ರಾಜಧಾನಿಯೂ ಕೂಡ ಮಧುರವಾಗಿದೆ. ಹಾಗೆಯೇ ಇವರ ಪ್ರಜೆಗಳು ಸಹ ಬಹಳ ಮಧುರರಾಗಿರುತ್ತಾರೆ. ಮಂದಿರಕ್ಕೆ ಹೋದಾಗ ಇವರನ್ನ ಎಷ್ಟು ಮಧುರ ದೃಷ್ಟಿಯಿಂದ ನೋಡುತ್ತಾರೆ. ಎಲ್ಲಿಯಾದರೂ ಮಂದಿರಗಳು ತೆರೆದಿದ್ದರೆ ನಾವು ಮಧುರ ದೇವತೆಗಳ ದರ್ಶನ ಮಾಡೋಣ ಎಂದು ಹೇಳುತ್ತಾರೆ. ಇವರು ಈ ಮಧುರ ಸ್ವರ್ಗಕ್ಕೆ ಮಾಲೀಕರಾಗಿದ್ದರೆಂದು ದರ್ಶನ ಮಾಡೋಣವೆಂದು ತಿಳಿದುಕೊಳ್ಳುತ್ತಾರೆ. ಶಿವನ ಮಂದಿರದಲ್ಲಿಯೂ ಕೂಡ ಎಷ್ಟೊಂದು ಮನುಷ್ಯರಿರುತ್ತಾರೆ, ಏಕೆಂದರೆ ಅವರು ಬಹಳ ಮಧುರರಾಗಿದ್ದಾರೆ. ಶಿವ ತಂದೆ ಈ ಮಧುರಾತಿ ಮಧುರ ಶಿವ ತಂದೆಯ ಮಹಿಮೆ ಮಾಡುತ್ತಾರೆ. ತಾವು ಮಕ್ಕಳು ಸಹ ಬಹಳ ಮಧುರರಾಗಬೇಕು. ಅತಿ ಮಧುರ ತಂದೆ ತಾವು ಮಕ್ಕಳ ಸನ್ಮುಖದಲ್ಲಿ ಕುಳಿತಿದ್ದಾರೆ, ಏಕೆಂದರೆ ಅವರು ನಿರಾಕಾರಿಯಾಗಿದ್ದಾರೆ. ಇವರಂತಹ ಮಧುರರು ಬೇರೆ ಯಾರೂ ಇರಲು ಸಾಧ್ಯವಿಲ್ಲ. ತಂದೆ ಸಿಹಿಯಾದ ಬೆಟ್ಟವಾಗಿದ್ದಾರೆ. ಮಧುರ ತಂದೆಯೇ ಬಂದು ಕಹಿಯಾದ ಜಗತ್ತನ್ನು ಬಹಳ ಮಧುರ ಮಾಡುತ್ತಾರೆ. ಮಕ್ಕಳಿಗೆ ಗೊತ್ತಿದೆ, ಮಧುರ ತಂದೆ ನಮ್ಮನ್ನು ಬಹಳ ಮಧುರರನ್ನಾಗಿ ಮಾಡುತ್ತಾರೆ, ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಯಾರು ಹೇಗಿರುತ್ತಾರೆ ಹಾಗೆಯೇ ಅನ್ಯರನ್ನು ಕೂಡ ತಯಾರು ಮಾಡಿಕೊಳ್ಳುತ್ತಾರೆ. ಅಂದಾಗ ಆ ರೀತಿ ಮಧುರವಾಗಲು ಮಧುರ ತಂದೆ ಮತ್ತು ಮಧುರ ಆಸ್ತಿಯನ್ನು ನೆನಪು ಮಾಡಬೇಕು. ತಂದೆ ಪದೇ ಪದೇ ಮಕ್ಕಳಿಗೆ ಹೇಳುತ್ತಾರೆ, ಮಧುರ ಮಕ್ಕಳೇ, ತಮ್ಮನ್ನು ತಾವು ಅಶರೀರಿ ಎಂದು ತಿಳಿದು ನನ್ನನ್ನು ನೆನಪು ಮಾಡಿದಾಗ ನೆನಪಿನಿಂದಲೇ ನಿಮ್ಮ ಎಲ್ಲ ಕಲಹ ಕ್ಲೇಶಗಳು ಅಳಿಸಿ ಹೋಗುತ್ತವೆ.
ಮಧುರರೂ ಆಗುತ್ತೀರಾ. ಆತ್ಮ ಮಧುರವಾದರೆ ಶರೀರವೂ ಸಹ ಅಂತಹದ್ದೇ ಸಿಗುವುದು. ಮಕ್ಕಳಿಗೆ ಪ್ರಿಯಾತಿ ಪ್ರಿಯ ತಂದೆಗೆ ನಾವು ಮಕ್ಕಳಾಗಿದ್ದೇವೆ. ತಂದೆಯ ಶ್ರೀಮತದಂತೆ ನಡೆಯಬೇಕೆಂಬ ನಶೆ ಇರಬೇಕು. ಬಹಳ ಮಧುರಾತಿ ಮಧುರ ತಂದೆ ನಮ್ಮನ್ನು ಬಹಳ ಮಧುರ ಮಾಡುತ್ತಾರೆ. ಅತಿ ಪ್ರಿಯ ತಂದೆ ಹೇಳುತ್ತಾರೆ, ನಿಮ್ಮ ಮುಖದಿಂದ ಸದಾ ಜ್ಞಾನ ರತ್ನಗಳೇ ಹೊರಬರುತ್ತಿರಬೇಕು. ಯಾವುದೇ ಕಠಿಣ ಮಾತುಗಳು ಬರಬಾರದು. ಎಷ್ಟು ಮಧುರರಾಗುತ್ತೀರಾ ಅಷ್ಟು ತಂದೆಯ ಹೆಸರನ್ನ ಪ್ರಸಿದ್ಧ ಮಾಡುತ್ತೀರಾ. ತಾವು ಮಕ್ಕಳು ತಂದೆಯನ್ನು ಅನುಸರಿಸಿದಾಗ ತಮ್ಮನ್ನು ಎಲ್ಲರೂ ಅನುಸರಿಸುತ್ತಾರೆ. ತಂದೆ ತಮ್ಮ ಶಿಕ್ಷಕರು ಆಗಿದ್ದಾರೆ ಅಂದಾಗ ಶಿಕ್ಷಕರು ಅವಶ್ಯವಾಗಿ ಮಕ್ಕಳಿಗೆ ಶಿಕ್ಷಣ ಕೊಡುತ್ತಾರೆ. ಮಕ್ಕಳೇ ಪ್ರತಿದಿನ ನೆನಪಿನ ಚಾರ್ಟನ್ನು ಇಡಬೇಕು. ಹೇಗೆ ವ್ಯಾಪಾರಿಗಳು ಇಡೀ ದಿನ ವ್ಯಾಪಾರ ಮಾಡ್ತಾರೆ, ರಾತ್ರಿ ಲೆಕ್ಕಾಚಾರ ಮಾಡ್ತಾರೆ. ಹಾಗೆ ತಾವು ವ್ಯಾಪಾರಿಗಳು ತಂದೆಯ ಜೊತೆ ಎಷ್ಟು ದೊಡ್ಡ ವ್ಯಾಪಾರ ಮಾಡ್ತಿದ್ದೀರಾ, ತಂದೆಯನ್ನು ಎಷ್ಟೆಷ್ಟು ನೆನಪು ಮಾಡ್ತೀರಾ ಅಷ್ಟು ತಂದೆಯಿಂದ ಅಪಾರ ಸುಖವನ್ನು ಪಡ್ಕೊಳ್ತೀರಾ, ಸತೋ ಪ್ರಧಾನರಾಗ್ತೀರಾ. ಪ್ರತಿದಿನ ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ಹೇಗೆ ನಾರದನಿಗೆ ಕನ್ನಡಿಯಲ್ಲಿ ಮುಖವನ್ನು ನೋಡಿಕೊಳ್ಳಲು ಹೇಳಿದರು, ಲಕ್ಷ್ಮಿಯನ್ನು ವರಿಸಲು ಯೋಗ್ಯನಿದ್ದೇನೆಯೇ ಎಂದು ನೋಡಿಕೊಂಡಾಗ ಗೊತ್ತಾಯಿತು. ತಾವು ಸಹ ನಾನು ಈ ರೀತಿಯಾಗಲು ಯೋಗ್ಯನಿದ್ದೇನೆಯೇ ಎಂದು ನೋಡಿಕೊಳ್ಳಬೇಕು. ಇಲ್ಲವೆಂದರೆ ನಮ್ಮಲ್ಲಿ ಏನೇನು ನಿಶಕ್ತಿಗಳಿವೆ, ಬಲಹೀನತೆಗಳಂದರೆ ಕಡಿಮೆಗಳಿವೆ ಎಂಬುದು ಗೊತ್ತಾಗೋದೇ ಇಲ್ಲ. ನೋಡಿಕೊಂಡಾಗ, ನಮ್ಮನ್ನು ನಾವು ಪರೀಕ್ಷಿಸಿಕೊಂಡಾಗ ಗೊತ್ತಾಗತ್ತೆ. ಏಕೆಂದರೆ ತಾವು ಮಕ್ಕಳು ಸಂಪೂರ್ಣರಾಗಬೇಕು. ತಂದೆ ಬಂದಿರುವುದೇ ನಮ್ಮನ್ನು ಸಂಪನ್ನರನ್ನಾಗಿ ಮಾಡಲು. ಅಂದಾಗ ಪ್ರಾಮಾಣಿಕರಾಗಿ ತಮ್ಮನ್ನು ತಾವು ನೋಡಿಕೊಳ್ಳಬೇಕು, ನನ್ನಲ್ಲಿ ಏನೇನು ಬಲಹೀನತೆಗಳಿವೆ ಎಂದು. ಈ ಕಾರಣದಿಂದಾಗಿ ನಾನು ಉತ್ತಮ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲವೆಂದು ಗೊತ್ತಾಗತ್ತೆ. ಈ ವಿಕಾರಗಳೆಂಬ ಭೂತಗಳನ್ನು ಓಡಿಸುವ ಯುಕ್ತಿಯನ್ನು ತಂದೆಯೇ ಹೇಳುತ್ತಿದ್ದಾರೆ. ತಂದೆ ಕುಳಿತು ಎಲ್ಲ ಆತ್ಮರನ್ನು ನೋಡುತ್ತಿದ್ದಾರೆ. ಯಾರಾದರೂ ನಿಶಕ್ತ ಬಲಹೀನತೆಗಳು ಯಾರಲ್ಲಾದರೂ ನೋಡಿದ್ರೆ ಆಗ ಅವರಿಗೆ ಇವರ ವಿಘ್ನಗಳೆಲ್ಲವೂ ಹೋಗಲಿ ಎಂದು ಬಾಬಾ ಕರೆಂಟ್ ಕೊಡ್ತಾರೆ. ತಂದೆಗೆ ಎಷ್ಟು ಸಹಯೋಗ ಕೊಟ್ಟು ತಂದೆಯ ಮಹಿಮೆ ಮಾಡ್ತಿರ್ತೀರಾ, ಆಗ ಈ ಭೂತಗಳು ಓಡೋಗುತ್ತೆ, ಮತ್ತೆ ನಿಮಗೆ ಬಹಳ ಖುಷಿಯಾಗತ್ತೆ. ತಮ್ಮನ್ನು ತಾವು ಸಂಪೂರ್ಣವಾಗಿ ಪರೀಕ್ಷಿಸ್ಕೊಳ್ಬೇಕಾಗಿದೆ. ಇಡೀ ದಿನದಲ್ಲಿ ಮನಸ್ಸ ವಾಚ ಕರ್ಮಣ ಯಾರಿಗೂ ದುಃಖ ಕೊಟ್ಟಿಲ್ವಾ ಎಂದು ನೋಡಿಕೊಳ್ಬೇಕು. ಸಾಕ್ಷಿಯಾಗಿ ತಮ್ಮ ನಡತೆಯನ್ನು ತಾವೇ ನೋಡಿಕೊಳ್ಳಬೇಕು, ಬೇರೆಯವರ ನಡತೆಯನ್ನು ನೋಡಬಾರದು. ಮೊದಲು ತಮ್ಮನ್ನು ತಾವು ನೋಡಿಕೊಳ್ಳಬೇಕು. ಕೇವಲ ಬೇರೆಯವರು ಅದನ್ನು ನೋಡುವುದರಿಂದ ತಮ್ಮದನ್ನು ಮರೆತು ಹೋಗುತ್ತೀರಾ. ಪ್ರತಿಯೊಬ್ಬರು ತಮ್ಮ ಸರ್ವಿಸ್ ಮಾಡಿಕೊಳ್ಳಬೇಕು.
ಅನ್ಯರ ಸರ್ವಿಸ್ ಮಾಡುವುದೆಂದರೆ ತಮ್ಮ ಸರ್ವಿಸ್ ಮಾಡಿಕೊಳ್ಳುವುದಾಗಿದೆ. ತಾವು ಶಿವ ತಂದೆಯ ಸರ್ವಿಸ್ ಮಾಡುವುದಿಲ್ಲ, ಆದರೆ ಶಿವ ತಂದೆಯಂತೂ ತಮ್ಮ ಸೇವೆ ಮಾಡಬೇಕೆಂದೇ ಬಂದಿದ್ದಾರೆ. ತಾವು ಬ್ರಾಹ್ಮಣ ಮಕ್ಕಳು ಬಹಳ ಬಹಳ ಅಮೂಲ್ಯವಾಗಿದ್ದೀರಾ. ತಾವು ಶಿವ ತಂದೆಯ ತಿಜೋರಿಯಲ್ಲಿ ಕುಳಿತಿದ್ದೀರಾ. ತಾವು ತಂದೆಯ ರಕ್ಷಣೆಯಲ್ಲಿದ್ದು ಅಮರರಾಗುತ್ತೀರಾ. ತಾವು ಮೃತ್ಯುವಿನ ಮೇಲೆ ವಿಜಯ ಗಳಿಸುತ್ತೀರಾ. ಶಿವ ತಂದೆಯ ಮಕ್ಕಳಾಗಿದ್ದೀರಾ ಅಂದಾಗ ಸುರಕ್ಷಿತವಾಗಿದ್ದೀರಾ. ಬಾಕಿ ಉತ್ತಮ ಪದವಿಯನ್ನ ಪಡೆಯಲು ಪುರುಷಾರ್ಥ ಮಾಡಬೇಕು. ಪ್ರಪಂಚದಲ್ಲಿ ಮನುಷ್ಯರ ಬಳಿ ಎಷ್ಟೇ ಹಣ ಐಶ್ವರ್ಯವಿದ್ದರೂ ಸಹ ಅದು ಸಮಾಪ್ತಿಯಾಗುವುದು, ಏನೂ ಇರುವುದಿಲ್ಲ. ತಾವು ಮಕ್ಕಳ ಬಳಿ ಈಗ ಏನೂ ಇಲ್ಲ. ಈ ದೇಹವೂ ಸಹ ನಿಮ್ಮದಲ್ಲ, ಇದು ಸಹ ತಂದೆಗೆ ಕೊಟ್ಟಿದ್ದೀರಾ. ಯಾರ ಬಳಿ ಏನೂ ಇಲ್ಲ ಅವರ ಬಳಿಯೇ ಎಲ್ಲವೂ ಇದೆ ಎಂದರ್ಥ. ತಾವು ಬೇಹದ್ದಿನ ತಂದೆಯಿಂದ ಭವಿಷ್ಯದ ಹೊಸ ಪ್ರಪಂಚಕ್ಕಾಗಿ ವ್ಯಾಪಾರ ಮಾಡುತ್ತಿದ್ದೀರಾ. ತಂದೆಯೇ ದೇಹ ಸಹಿತವಾಗಿ ಏನೆಲ್ಲ ಕೆಲಸಕ್ಕೆ ಬಾರುವಂತಹದ್ದಿದೆ ಅದೆಲ್ಲವನ್ನ ನಿಮಗೆ ಕೊಡುತ್ತೇವೆ. ಮತ್ತು ತಮ್ಮಿಂದ ನಾವು ಸತ್ಯಯುಗದಲ್ಲಿ ಎಲ್ಲವನ್ನ ಪಡೆದುಕೊಳ್ಳುತ್ತೇವೆ ಎಂದು ಹೇಳುತ್ತೀರಾ. ಅಂದಾಗ ತಾವು ಒಂದು ರೀತಿ ಸುರಕ್ಷಿತವಾಗಿ ಬಿಟ್ಟಿರಿ. ಅಂದಾಗ ತಾವು ಒಂದು ರೀತಿ ರಕ್ಷಣೆ ಆದ್ರಿ. ಎಲ್ಲವೂ ತಂದೆಯ ತಿಜೋರಿಯಲ್ಲಿ ಸುರಕ್ಷಿತವಾಯಿತು. ತಾವು ಮಕ್ಕಳಲ್ಲಿ ಎಷ್ಟು ಖುಷಿ ಇರಬೇಕು. ಬಾಕಿ ಸ್ವಲ್ಪ ಸಮಯವಿದೆ, ಮತ್ತೆ ನಾವು ನಮ್ಮ ರಾಜಧಾನಿಯಲ್ಲಿ ಹೋಗುತ್ತೇವೆ. ತಮ್ಮನ್ನು ಯಾರಾದರೂ ಕೇಳಿದರೆ ಹೇಳಿ, ನಾವಂತೂ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಸುಖದ ಆಸ್ತಿಯನ್ನ ಪಡೆಯುತ್ತಿದ್ದೇವೆ. ಸದಾಕಾಲಕ್ಕಾಗಿ ಆರೋಗ್ಯ ಐಶ್ವರ್ಯವಂತರಾಗುತ್ತೇವೆ. ನಮ್ಮದೆಲ್ಲ ಮನೋಕಾಮನೆಗಳು ಪೂರ್ಣವಾಗುತ್ತಿವೆ ಎಂದು ಹೇಳಬೇಕು. ಯಾರೇ ಕೇಳಿದ್ರು ಕೂಡ ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಈಗ ಆತ್ಮ ಅಭಿಮಾನಿಗಳಾಗಿರಿ. ಯೋಗ ಬಲದಿಂದ ತಾವು ಯಾರಿಗಾದರೂ ಸ್ವಲ್ಪ ಹೇಳಿದರೂ ಸಾಕು. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ಆತ್ಮ ಅಭಿಮಾನಿಗಳಾಗಿರಿ. ಯೋಗ ಬಲದಿಂದ ತಾವು ಯಾರಿಗಾದರೂ ಸ್ವಲ್ಪ ಹೇಳಿದರೂ ಸಾಕು, ಅವರಿಗೆ ತಕ್ಷಣ ಬಾಣ ನಾಟುವುದು. ಯಾರಿಗೆ ಬಾಣ ನಾಟಿದೆ ಒಂದೇ ಸಲ ಬಲಿಹಾರಿ ಆಗುತ್ತಾರೆ. ಯಾರಿಗೆ ಬಾಣ ನಾಟುತ್ತೆ ಅವರು ಒಂದೇ ಸಲ ಬಲಿಹಾರಿ ಆಗ್ಬಿಡುತ್ತಾರೆ. ಮೊದಲು ಬಲಿಹಾರಿ ಆಗ್ತಾರೆ, ನಂತರ ತಂದೆಯ ಮಕ್ಕಳಾಗ್ತಾರೆ. ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡಿದರೆ ತಂದೆಗೂ ಸಹ ಆಕರ್ಷಣೆಯಾಗುವುದು. ಕೆಲವರಂತೂ ಸ್ವಲ್ಪವೂ ನೆನಪೇ ಮಾಡುವುದಿಲ್ಲ. ತಂದೆಗೆ ದಯೆ ಬರುತ್ತೆ, ಆದರೂ ಹೇಳುತ್ತಾರೆ, ಮಕ್ಕಳೇ ಉನ್ನತಿಯನ್ನು ಪಡೆದುಕೊಳ್ಳಿ.
ಮೊದಲ ನಂಬರ್ನಲ್ಲಿ ಬನ್ನಿ. ಎಷ್ಟು ಶ್ರೇಷ್ಠ ಪದವಿ ಪಡೆಯುತ್ತೀರಾ ಅಷ್ಟು ಸಮೀಪ ಬರುತ್ತೀರಾ, ಅಷ್ಟು ಅಪಾರ ಸುಖ ಸಿಗುವುದು. ಪತಿತ ಪಾವನ ತಂದೆಯಂತೂ ಒಬ್ಬರೇ ಆಗಿದ್ದಾರೆ. ಆದ್ದರಿಂದ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಕೇವಲ ಒಬ್ಬ ತಂದೆಯನ್ನು ಮಾತ್ರವೇ ಅಲ್ಲ, ಜೊತೆಗೆ ಮಧುರ ಮನೆಯನ್ನು ನೆನಪು ಮಾಡಬೇಕು. ಕೇವಲ ಮಧುರ ಮನೆಯನ್ನು ಮಾತ್ರನೇ ಅಲ್ಲ, ಸಂಪತ್ತು ಸಹ ಬೇಕು ಅಲ್ವಾ? ಅದಕ್ಕೋಸ್ಕರ ಸ್ವರ್ಗವನ್ನು ನೆನಪು ಮಾಡಬೇಕು. ಅವಶ್ಯವಾಗಿ ಪವಿತ್ರರಾಗಬೇಕು. ಎಷ್ಟು ಸಾಧ್ಯ ಅಷ್ಟು ಅಂತರ್ಮುಖಿಗಳಾಗಿರಬೇಕು. ಜಾಸ್ತಿ ಮಾತನಾಡಬಾರದು, ಶಾಂತಿಯಲ್ಲಿ ಇರಬೇಕು. ಸಾಧ್ಯವಾದಷ್ಟು ಅಂತರ್ಮುಖಿಗಳಾಗಿರಬೇಕು. ಬಾಬಾ ಹೇಳ್ತಾರೆ, ಮಧುರ ಮಕ್ಕಳೇ, ಅಶಾಂತಿಯನ್ನು ಹರಡಬೇಡಿ. ತಂದೆ ಶಿಕ್ಷಣ ಕೊಡುತ್ತಿದ್ದಾರೆ. ತಮ್ಮ ಮನೆ ಮಠದಲ್ಲಿ ಗೃಹಸ್ಥದಲ್ಲಿದ್ದರೂ ಕೂಡ ಬಹಳ ಶಾಂತವಾಗಿ ಇರಿ, ಮತ್ತು ಬಹಳ ಮಧುರವಾಗಿ ಮಾತನಾಡಿ, ಅಂತರ್ಮುಖಿಗಳಾಗಿರಿ. ಯಾರಿಗೂ ದುಃಖ ಕೊಡಬಾರದು, ಕೋಪ ಮಾಡಿಕೊಳ್ಳಬಾರದು. ಕ್ರೋಧದ ಭೂತವಿದ್ದರೆ ತಂದೆಯ ನೆನಪಿನಲ್ಲಿರಲು ಸಾಧ್ಯವಿಲ್ಲ. ತಂದೆ ಎಷ್ಟು ಮಧುರರಾಗಿದ್ದಾರೆ ಅಂದಾಗ ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ಬುದ್ಧಿಗೆ ಪೆಟ್ಟು ಕೊಡಬಾರದು, ಬಾಹರ್ಮುಖಿಗಳು ಆಗಬಾರದು, ಅಂತರ್ಮುಖಿಗಳಾಗಬೇಕು. ತಂದೆ ಎಷ್ಟೊಂದು ಪ್ರಿಯ ಮತ್ತು ಪವಿತ್ರವಾಗಿದ್ದಾರೆ. ತಾವು ಮಕ್ಕಳನ್ನು ಸಹ ತನ್ನ ಸಮಾನ ಪವಿತ್ರ ಮಾಡಿಕೊಳ್ಳುತ್ತಾರೆ. ತಾವೆಷ್ಟೆಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ ಅಷ್ಟು ಪ್ರಿಯರಾಗುತ್ತೀರಾ. ದೇವತೆಗಳು ಸಹ ಎಷ್ಟೊಂದು ಪ್ರಿಯರು. ಅವರನ್ನು ಇಲ್ಲಿಯವರೆಗೆ ಎಷ್ಟೊಂದು ಜಡ ಚಿತ್ರಗಳನ್ನಿಟ್ಟು ಭಕ್ತರು ಪೂಜಿಸುತ್ತಾರೆ. ಅಂದಾಗ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಕೂಡ ಅಷ್ಟು ಪ್ರಿಯರಾಗಬೇಕು. ಯಾವುದೇ ದೇಹಧಾರಿಗಳು ವಸ್ತುಗಳು ನೆನಪಾಗಬಾರದು. ಎಷ್ಟು ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಬೇಕು. ಕುಳಿತು ಕುಳಿತಿದ್ದಂತೆಯೇ ಪ್ರೇಮದ ಕಣ್ಣೀರು ಹರಿಯಬೇಕು. ಬಾಬಾ, ಓ ಮಧುರ ಬಾಬಾ, ತಮ್ಮಿಂದ ನಮಗೆ ಎಲ್ಲವೂ ಪ್ರಾಪ್ತವಾಗಿದೆ ಬಾಬಾ. ತಾವು ನಮ್ಮನ್ನು ಎಷ್ಟು ಪ್ರಿಯರನ್ನಾಗಿ ಮಾಡುತ್ತೀರಾ. ಆತ್ಮ ಪ್ರಿಯವಾಗತ್ತೆ ಅಲ್ವಾ? ಹೇಗೆ ತಂದೆ ಅತೀ ಪ್ರಿಯವಾಗಿದ್ದಾರೆ, ಪವಿತ್ರರಾಗಿದ್ದಾರೆ, ಹಾಗೆಯೇ ನಾವು ಕೂಡ ಮಧುರರು ಪವಿತ್ರರು ಆಗಬೇಕು. ಬಹಳ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಬೇಕು. ಬಾಬಾ, ನಿಮ್ಮ ವಿನಃ ನಮ್ಮ ಮುಂದೆ ಯಾರೂ ಬರಬಾರದು. ತಂದೆಯ ಹಾಗೆ ಪ್ರಿಯರು ಬೇರೆ ಯಾರೂ ಇಲ್ಲ. ಪ್ರತಿಯೊಬ್ಬರೂ ಆ ಒಬ್ಬ ಪ್ರಿಯತಮನ ಪ್ರಿಯತಮೆಯರಾಗುತ್ತಾರೆ. ಅಂದಾಗ ಆ ಪ್ರಿಯತಮನನ್ನ ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ತಂದೆ ತಿಳಿಸುತ್ತಾರೆ, ಆ ಶಾರೀರಿಕ ಪ್ರಿಯತಮ ಪ್ರಿಯತಮೆಯರು ಒಟ್ಟಿಗೆ ಏನೂ ಇರುವುದಿಲ್ಲ. ಒಂದು ಬಾರಿ ನೋಡಿದರೆ ಸಾಕು, ಎಷ್ಟು ನೆನಪು ಮಾಡಿಕೊಳ್ತಾರೆ. ಹಾಗೆಯೇ ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ನನ್ನೊಬ್ಬ ತಂದೆಯನ್ನು ನೆನಪು ಮಾಡಿ, ದೋಣಿ ಪಾರಾಗತ್ತೆ. ಯಾವ ಮಧುರ ತಂದೆ ತಮ್ಮನ್ನು ವಜ್ರದ ಸಮಾನ ಮಾಡ್ತಾರೆ, ಅಂತಹ ತಂದೆಯ ಜೊತೆ ಎಷ್ಟು ಪ್ರೀತಿ ಇರಬೇಕು. ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ಒಂದೇ ಸಲ ಹೇಗೆ ಅಂದರೆ ರೋಮಾಂಚನವಾಗ್ಬಿಡಬೇಕು. ಏನೆಲ್ಲ ಕಲೆಗಳಿವೆ ಅದನ್ನೆಲ್ಲ ತೆಗೆದು ಪವಿತ್ರ ವಜ್ರವಾಗಬೇಕು. ಒಂದು ವೇಳೆ ಸ್ವಲ್ಪ ಕೊರತೆ ಇದ್ದರೂ ಕೂಡ ಬೆಲೆ ಕಡಿಮೆ ಆಗತ್ತೆ. ಹ್ಮ್ ಸ್ವಲ್ಪ ಕಲೆ ಇದ್ದರೆ ವಜ್ರಕ್ಕೆ ಬೆಲೆ ಕಡಿಮೆ ಆಗತ್ತೆ. ತಮ್ಮನ್ನು ತಾವು ಬಹಳ ಅಮೂಲ್ಯವಾದ ವಜ್ರವನ್ನಾಗಿ ಮಾಡಿಕೊಳ್ಳಬೇಕು. ತಂದೆಯ ನೆನಪು ಸತಾಯಿಸಬೇಕು, ಮರೆಯಬಾರದು. ಬದಲಿಗೆ ಇನ್ನೂ ಜಾಸ್ತಿ ನೆನಪು ಬರ್ತಾ ಇರಬೇಕು. ಬಾಬಾ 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 ಎನ್ನುತ್ತಾ ಸಂಪೂರ್ಣವಾಗಿ ಶೀತಲರಾಗಬೇಕು. ತಂದೆಯಿಂದ ಎಷ್ಟು ದೊಡ್ಡ ಆಸ್ತಿ ಸಿಗ್ತಾ ಇದೆ ಅಲ್ವಾ? ಈಗ ತಾವು ಮಕ್ಕಳು ತಮ್ಮ ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡ್ತಿದ್ದೀರಾ. ಎಲ್ಲರೂ ಪುರುಷಾರ್ಥ ಮಾಡ್ತಾ ಇದ್ದೀರಾ. ಯಾರು ಜಾಸ್ತಿ ಪುರುಷಾರ್ಥ ಮಾಡ್ತಾರೆ ಜಾಸ್ತಿ ಬಹುಮಾನ ಪಡೀತಾರೆ. ಇದಂತೂ ನಿಯಮವಾಗಿದೆ. ಸ್ಥಾಪನೆ ಆಗುತ್ತಿದೆ. ಇದಕ್ಕೆ ದೈವಿ ರಾಜಧಾನಿ ಎಂದಾದರೂ ಹೇಳಿ, ಹೂತೋಟ ಎಂದಾದರೂ ಹೇಳಿ. ಹೂತೋಟದಲ್ಲಿ ನಂಬರ್ ವಾರ್ ಹೂಗಳಿರುತ್ತವೆ. ಕೆಲವಂತೂ ಬಹಳ ಚೆನ್ನಾಗಿ ಫಲ ಕೊಡುತ್ತೆ, ಕೆಲವು ಕಡಿಮೆ. ಇಲ್ಲಿಯೂ ಕೂಡ ಅದೇ ರೀತಿ ಕಲ್ಪದ ಮೊದಲಿನಂತೆ ಮಧುರರಾಗುತ್ತಿದ್ದೀರಾ, ಸುಗಂಧ ಭರಿತರೂ ಸಹ ಆಗುತ್ತಿದ್ದೀರಾ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಸ್ವರ್ಗಕ್ಕೆ ಮಾಲೀಕರಾಗ್ತಿದ್ದೀರಾ. ಇದು ಮಕ್ಕಳಿಗೆ ನಿಶ್ಚಯವಿದೆ. ಸ್ವರ್ಗದ ಮಾಲೀಕರಾಗುವುದರಲ್ಲಿ ಮಕ್ಕಳಿಗೆ ಬಹಳ ಖುಷಿ ಇದೆ. ಅಂದಾಗ ತಂದೆ ಕುಳಿತು ಮಕ್ಕಳನ್ನು ನೋಡುತ್ತಾರೆ. ಮನೆಯ ಮೇಲೆ ಯಜಮಾನನ ದೃಷ್ಟಿ ಇರುತ್ತೆ ಅಲ್ವಾ? ಯಾರಲ್ಲಿ ಯಾವ ಯಾವ ಗುಣವಿದೆ, ಯಾವ ಯಾವ ಅವಗುಣವಿದೆ ಎಂದು ನೋಡುತ್ತಾರೆ. ಮಕ್ಕಳು ಸಹ ತಿಳಿದುಕೊಳ್ಳುತ್ತೀರಾ. ಆದ್ದರಿಂದ ತಂದೆ ಹೇಳುತ್ತಾರೆ, ತಮ್ಮ ಬಲಹೀನತೆಗಳನ್ನು ತಾವೇ ಬರೆದುಕೊಂಡು ಬನ್ನಿ. ಸಂಪೂರ್ಣರಂತೂ ಯಾರೂ ಆಗಿಲ್ಲ, ಆ ಆಗಲೇಬೇಕಾಗಿದೆ. ಕಲ್ಪಕಲ್ಪವೂ ಆಗಿದ್ದೀರಾ. ತಂದೆ ತಿಳಿಸುತ್ತಾರೆ, ದೇಹಾಭಿಮಾನದ ಬಲಹೀನತೆ ಮುಖ್ಯವಾಗಿದೆ. ದೇಹದ ಅಭಿಮಾನ ಬಹಳ ತೊಂದರೆ ಕೊಡುತ್ತೆ. ಸ್ಥಿತಿಯನ್ನು ಚೆನ್ನಾಗಿ ಇಟ್ಟುಕೊಳ್ಳಲು ಬಿಡುವುದೇ ಇಲ್ಲ. ಈ ದೇಹವನ್ನು ಮರೆಯಬೇಕು, ಈ ಹಳೆಯ ಶರೀರವನ್ನು ಬಿಟ್ಟು ಹೋಗಬೇಕು. ಆದ್ದರಿಂದ ದೈವಿ ಗುಣಗಳನ್ನು ಇಲ್ಲಿಯೇ ಧಾರಣೆ ಮಾಡಿಕೊಂಡು ಹೋಗಬೇಕು. ಹೋಗಬೇಕಾದರೆ ಯಾವುದೇ ಕಲೆ ಇರಬಾರದು. ತಾವು ವಜ್ರ ಸಮಾನ ಆಗುತ್ತೀರಾ ಅಲ್ವಾ? ಯಾವ ಯಾವ ಕೊರತೆಗಳಿವೆ ಎಂಬುದು ನಿಮಗೆ ಗೊತ್ತಿದೆ.
ಈ ವಜ್ರದಲ್ಲಿಯೂ ಸಹ ಕಲೆ ಇರುತ್ತೆ, ಆದರೆ ಅದರಿಂದ ಆ ಕಲೆಯನ್ನು ತೆಗೆಯಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಅದು ಜಡ ವಸ್ತು, ಅದನ್ನು ತುಂಡರಿಸಬೇಕಾಗಿ ಬರುತ್ತೆ. ತಾವು ಚೈತನ್ಯ ವಜ್ರಗಳಾಗಿದ್ದೀರಾ ಅಂದಾಗ ಏನೆಲ್ಲ ಬಲಹೀನತೆಗಳಿದೆ ಸಂಪೂರ್ಣವಾಗಿ ತೆಗೆದು ಅಂತಿಮದ ಸಮಯಕ್ಕೆ ಕಲಾರಹಿತರಾಗಬೇಕು. ಒಂದು ವೇಳೆ ಕಲಾಹಿತರಾಗಿದ್ದೀರಾ ಅಂದರೆ ಬೆಲೆ ಕಡಿಮೆಯಾಗುವುದು. ತಾವು ಚೈತನ್ಯವಾಗಿರುವ ಕಾರಣ ಏನೆಲ್ಲ ಬಲಹೀನತೆಗಳು ಕಲೆಗಳಿದೆ ಅದನ್ನು ತೆಗೆಯಬಹುದಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಸಾಧ್ಯವಾದಷ್ಟು ಅಂತರ್ಮುಖಿಗಳಾಗಿರಬೇಕು, ಶಾಂತಿಯಲ್ಲಿ ಇರಬೇಕು, ಹೆಚ್ಚು ಮಾತನಾಡಬಾರದು, ಅಶಾಂತಿಯನ್ನು ಹರಡಬಾರದು, ಬಹಳ ಮಧುರವಾಗಿ ಮಾತನಾಡಬೇಕು, ಯಾರಿಗೂ ದುಃಖ ಕೊಡಬಾರದು, ಕ್ರೋಧ ಮಾಡಬಾರದು, ಬಾಹರ್ಮುಖಿಗಳಾಗಿ ಬುದ್ಧಿಯನ್ನು ಅಲೆದಾಡಿಸಬಾರದು, ಪೆಟ್ಟು ಕೊಡಬಾರದು. ಎರಡನೇ ಪಾಯಿಂಟು, ಪರಿಪಕ್ವವಾಗಲು ಪ್ರಾಮಾಣಿಕತೆಯಿಂದ ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬೇಕು. ನನ್ನಲ್ಲಿ ಯಾವ ಯಾವ ಬಲಹೀನತೆಗಳಿವೆ, ಸಾಕ್ಷಿಯಾಗಿದ್ದು ತಮ್ಮ ನಡತೆಯನ್ನು ನೋಡಿಕೊಳ್ಳಬೇಕು. ವಿಕಾರಗಳೆಂಬ ಭೂತಗಳನ್ನು ಓಡಿಸುವ ಯುಕ್ತಿಯನ್ನು ರಚಿಸಬೇಕು. ವರದಾನ: ಪ್ರಕೃತಿಯ ಮೂಲಕ ಬರುವಂತಹ ಪರಿಸ್ಥಿತಿಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪುರುಷೋತ್ತಮ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ: ಬ್ರಾಹ್ಮಣ ಆತ್ಮರು ಪುರುಷೋತ್ತಮ ಆತ್ಮರಾಗಿದ್ದಾರೆ. ಪ್ರಕೃತಿ ಪುರುಷೋತ್ತಮ ಆತ್ಮರ ದಾಸಿಯಾಗಿದೆ. ಪುರುಷೋತ್ತಮ ಆತ್ಮರನ್ನ ಪ್ರಕೃತಿ ಪ್ರಭಾವಿತ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರಕೃತಿಯ ಅಲ್ಚಲ್ ತನ್ನ ಕಡೆ ಆಕರ್ಷಿತ ಮಾಡುತ್ತಿಲ್ಲ ತಾನೆ? ಇದನ್ನು ಚೆಕ್ ಮಾಡಿಕೊಳ್ಳಿ. ಪ್ರಕೃತಿ ಸ್ಥಾನಗಳ ಮತ್ತು ಪರಿಹಾರಗಳ ರೂಪದಲ್ಲಿ ಪ್ರಭಾವಿತ ಮಾಡುತ್ತಿಲ್ಲ ತಾನೆ? ಯೋಗಿ ಅಥವಾ ಪ್ರಯೋಗಿ ಆತ್ಮರ ಸಾಧನೆಯ ಮುಂದೆ ಸಾಧನಗಳು ಸ್ವತಃವಾಗಿ ಬರುತ್ತವೆ. ಸಾಧನಗಳು ಸಾಧನೆಗೆ ಆಧಾರವಲ್ಲ, ಆದರೆ ಸಾಧನೆ ಸಾಧನಗಳನ್ನು ಆಧಾರವಾಗಿ ಮಾಡಿಕೊಳ್ಳುತ್ತದೆ. ಸ್ಲೋಗನ್: ಜ್ಞಾನದ ಅರ್ಥವಾಗಿದೆ ಅನುಭವ ಮಾಡುವುದು ಮತ್ತು ಬೇರೆಯವರನ್ನು ಅನುಭವಿಗಳನ್ನಾಗಿ ಮಾಡುವುದು. ಇಂದಿನ ವ್ಯಕ್ತ ಇಶಾರೆ: ಅವ್ಯಕ್ತ ಶಾಂತಿಯ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಸದಾ ತಮ್ಮ ಡಬಲ್ ಲೈಟ್ ತಿಳಿದುಕೊಂಡು ಸೇವೆ ಮಾಡುತ್ತಿರುತ್ತೀರಾ? ಎಷ್ಟು ಸೇವೆಯಲ್ಲಿ ಹಗುರತನವಿರುವುದು ಅಷ್ಟು ಸಹಜವಾಗಿ ಆರುತ್ತೀರಾ, ಆರಿಸುತ್ತೀರಾ. ಡಬಲ್ ಲೈಟ್ ಆಗಿ ಸೇವೆ ಮಾಡುವುದು, ನೆನಪಿನಲ್ಲಿದ್ದು ಸೇವೆ ಮಾಡುವುದು ಇದೇ ಸಫಲತೆಗೆ ಆಧಾರವಾಗಿದೆ. ಎಷ್ಟೇ ಶಬ್ದ ಮತ್ತು ಎಷ್ಟೇ ತಮೋಗುಣಿ ವಾತಾವರಣವಿರಲಿ, ಆದರೆ ಶಾಂತಿಯ ಶಕ್ತಿಯಿಂದ ವ್ಯರ್ಥ ಸಮಾಪ್ತಿಯಾಗುವ ಕಾರಣ ಶ್ರೇಷ್ಠ ಸ್ಥಿತಿ ಇರುವುದರಿಂದ ಸದಾ ಆರಾಮದ ಅನುಭವ ಮಾಡಬಹುದು. ಓಂ ಶಾಂತಿ.